Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ನೀವು ಯಾವ ಸ್ಯಾರಿ ತೊಗೊಂಡ್ರಿ, ಮತ್ತು ಎಷ್ಟು ಕೊಟ್ಟು ತೊಗೊಂಡ್ರಿ ಅಂತ ಎಲ್ಲ ಕೇಳ್ತಾ ಇದ್ರಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್ ಏನಂತ ಹೇಳಿದ್ರೆ, ರೆಡಿ ಆಗ್ಬಿಟ್ಟು ಕೂತಿದ್ದೀನಿ. ರಮ್ಯಾ ಬರ್ತೀನಿ ಅಂತ ಹೇಳಿದ್ರು. ರಮ್ಯಾ ಅಮ್ಮ ಎಲ್ಲರೂ ಇಲ್ಲಿಗೆ ಬರ್ತಾರೆ ಅಂತ. ಸೊ ಇನ್ನೂ ಬಂದಿಲ್ಲ, ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ. ಪಾರ್ಲರ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಸ್ವಲ್ಪ ಐಬ್ರೋಸ್ ಎಲ್ಲ ಮಾಡಿಸ್ಬೇಕಿತ್ತು, ಎಲ್ಲ ಬೆಳೆದೋಗ್ಬಿಟ್ಟಿದೆ ಫುಲ್ಲು. ಹಾಗಾಗಿ ಸ್ವಲ್ಪ ಮಾಡಿಸ್ಕೊಂಡು ಬರೋಣ ಅಂತ ಒಬ್ಬಳೇ ಹೋಗ್ತಾಯಿದ್ದೆ. ಅಷ್ಟರಲ್ಲಿ ರಮ್ಯಾ ಕಾಲ್ ಮಾಡಿದ್ಲು, ಒಬ್ಬಳೇ ಹೋಗ್ಬೇಡ, ನಾನು ಬರ್ತೀನಿ, ನಾನು ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಕೂಡ ಹಂಗೆ ಕೂತ್ಕೊಂಡಿದ್ದೀನಿ, ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತ ಹೇಳಿದ್ಲು. ಅದಷ್ಟೇ ಅಲ್ಲದೆ ಇವತ್ತು ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ. ಹಾಗೆ ಆ ಪ್ಲ್ಯಾನ್ ಎಲ್ಲ ಮುಗಿಸ್ಕೊಂಡು ಬ್ಲೌಸ್ ಎಲ್ಲ ಸ್ಟಿಚಿಗೆ ಕೂಡ ಕೊಡಬೇಕು ಇವತ್ತು. ನಿನ್ನೆ ಮೊನ್ನೆ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡು ಹೋಗ್ಲಿಕ್ಕಾಗಿಲ್ಲ, ಬರೀ ಅದು ಇದು ಹಂಗೆ ಹಿಂಗೆ ಅಂದ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ. ಸೊ ಇವತ್ತಾದರೂ ಕೊಟ್ಬಿಟ್ಟು ಬರೋಣ, ಇನ್ನು ಬೇಗ ಅವ್ರಿಗೂ ಸ್ಟಿಚ್ ಮಾಡೋದಕ್ಕೆ ಟೈಮ್ ಸಿಗುತ್ತೆ ಅಂತ. ನಾನು ಏನು ಗ್ರ್ಯಾಂಡಾಗಿ ಏನು ವರ್ಕ್ ಮಾಡಿಸ್ತಾ ಇಲ್ಲ, ಸಿಂಪಲಾಗಿ ಮಾಡ್ಸೋಣ ಅಂತ. ಹಾಗೆ ಯಾವ ಸ್ಯಾರಿ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಹಾಗೆ ಫ್ರೆಂಡ್ಸ್, ನಾನು ತೊಗೊಂಡಿರೋದು ಇದು ಪಿಂಕ್ ಮತ್ತು ಪರ್ಪಲ್ ಕಲರ್ ಬಾರ್ಡರ್ ಬರುತ್ತೆ. ಸೊ ಈ ಸ್ಯಾರಿ ತೊಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು ತ್ರೀ ತೌಸಂಡ್ ನೈನ್ ಹಂಡ್ರೆಡ್, ಅಂದರೆ ಫೋರ್ ತೌಸಂಡ್ ಹಂಡ್ರೆಡ್ ರುಪೀಸ್ ಕಡಿಮೆ ಫೋರ್ ತೌಸಂಡ್ ರುಪೀಸ್ ಆಗುತ್ತೆ. ಸೊ ನನಗೆ ಈ ಕಲರ್ ಇಷ್ಟ ಆಯಿತು ನೋಡಿದ ತಕ್ಷಣ. ಸೊ ಹಾಗಾಗಿ ಇದನ್ನೇ ಸೆಲೆಕ್ಟ್ ಮಾಡಿದ್ದೀನಿ. ಹಾಗೆ ಈ ಸ್ಯಾರಿ ಚೆನ್ನಾಗಿದೆ, ಸಾಫ್ಟಾಗಿದೆ. ಹಾಗೆ ಯಾವ ರೀತಿ ವರ್ಕ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಸಿಂಪಲ್ ಆಗಿರೋದು ಒಂದೆರಡು ವರ್ಕ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಮಾಡ್ಸೋಣ ಅಂತ, ಅದರಲ್ಲಿ ಯಾವುದು ಓಕೆ ಆಗುತ್ತೆ ನನಗೆ ಅದನ್ನು ಮಾಡಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗೆ ಕೇಳ್ತಾಯಿದ್ರಿ ಎಷ್ಟು ಕೊಟ್ಟು ತೊಗೊಂಡ್ರಿ ಅಂತ ಅಂದ್ಬಿಟ್ಟು. ನಾನು ಫೋರ್ ಕೆ ಕೊಟ್ಟಿದ್ದೀನಿ. ಅದು ಫೋರ್ ಕೆನಲ್ಲಿ ಹಂಡ್ರೆಡ್ ರುಪೀಸ್ ಕಡಿಮೆ, ತ್ರೀ ತೌಸಂಡ್ ನೈನ್ ಹಂಡ್ರೆಡ್ ಬೀಳುತ್ತೆ ಸ್ಯಾರಿಗೆ. ನನಗೆ ಇಷ್ಟ ಆಯಿತು ಈ ಕಲರು. ಸೊ ಇನ್ನೂ ಜಾಸ್ತಿ ಕಾಸ್ಟ್ಲಿದೇನು ಬೇಡ, ಸಾಕು ಇದೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇನ್ನು ಚಿಂಟುಗೆ ಲೆಹೆಂಗಾ ತೊಗೋಬೇಕು, ಅಥವಾ ಅವಳಿಗೆ ಲೆಹೆಂಗಾ ತೊಗೊಳ್ಳೋದಾ ಸ್ಟಿಚ್ ಮಾಡಿಸೋದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಫ್ಯಾಬ್ರಿಕ್ ಎಲ್ಲ ತೊಗೊಂಡು ಚೆನ್ನಾಗಿರೋದು ನೋಡೋಣ. ಇವತ್ತು ಹೇಗಿದ್ರೂ ಹೊರಗಡೆ ಹೋಗ್ತಾ ಇದ್ದೀವಲ್ವ ಬ್ಲೌಸ್ ಸ್ಟಿಚ್ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಅಲ್ಲೇ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳಿಗೆ ಅವಳಿಗೂ ಕೂಡ ಶಾಪ್ ಮಾಡಿಬಿಡೋಣ ಇವತ್ತು ಸಾಧ್ಯ ಆದರೆ ಅಂತ ಅಂದ್ಕೊಳ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಚಿಂಟು ಅಥರ್ವ ಬಂದ ತಕ್ಷಣ ಅವನಿಗೆ ಮುದ್ದಾಡ್ತಾ ಇದ್ದಾಳೆ. ಸೊ ಅಮ್ಮ ಕೂಡ ಬಂದರು, ರಮ್ಯಾ, ನವೀನ್ ಎಲ್ಲರೂ ಬಂದರು. ಸೊ ಅದಾದಮೇಲೆ ನಾವು ಐಬ್ರೋ ಮಾಡಿಸೋದಕ್ಕೆ ಅಂತ ಹೋಗಿದ್ವಿ ಪಾರ್ಲರ್ಗೆ. ಚಿಂಟು ಫಸ್ಟ್ ಟೈಮ್ ಐಬ್ರೋ ಮಾಡಿಸ್ತಾ ಇರೋದು. ಸೊ ತುಂಬ ಜಾಸ್ತಿ ಬೆಳೆದಿತ್ತಲ್ಲ, ಏನಿಲ್ಲ ಚಿಂಟು ಇವಾಗ ಮಾಡಿಸೋಣ ಬಿಡು ಅಂತ ಅಂದ್ಬಿಟ್ಟು. ಯಾವುದೇ ಫಂಕ್ಷನಲ್ಲೂ ಅವಳಿಗೆ ನಾನು ಐಬ್ರೋಸ್ ಮಾಡಿಸಿರ್ಲಿಲ್ಲ, ಬಟ್ ಈ ಸಲ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಹಾಗೆ ನಾನು ರಮ್ಯಾ ಕೂಡ ಐಬ್ರೋಸ್ನ ಮಾಡಿಸ್ಕೊಳ್ಬೇಕು.
ಅದಾದಮೇಲೆ ಒಂದು ಬರ್ಡೇ ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಅಮ್ಮ ರೆಡಿ ಆಗ್ತಾಯಿದ್ರು. ಸೊ ನಂದು ರೆಡಿ ಆಗಿದ್ದಾಗಿದೆ. ರಮ್ಯಾ, ನವೀನ್ ಅವರು ಕೂತಿದ್ದಾರೆ ರೆಡಿಯಾಗಿ. ಅಷ್ಟರಲ್ಲಿ ಚಿಂಟು ಬೇಗ ರೆಡಿ ಆಗು ಅಂತ ಹೇಳ್ತಿದ್ದೆ. ಚಿಂಟು ದಿನ ರೆಡಿ ಆಗಬೇಕಿತ್ತು, ಹಾಗೆ ಹಸ್ಬೆಂಡ್ ಕೂಡ ರೆಡಿ ಆಗಬೇಕಿತ್ತು. ಹಾಗೆ ಫ್ರೆಂಡ್ಸ್, ನಾನೊಂದು ಈ ಕಲರ್ದು ಸ್ಯಾರಿ ಇದನ್ನು ತುಂಬ ದಿನ ಆಗಿತ್ತು ತೊಗೊಂಡು. ಸೊ ನಾನು ಒಂದು ಫಂಕ್ಷನಲ್ಲಿ ಮಾತ್ರ ವೇರ್ ಮಾಡಿದ್ದಿದ್ದೆ. ನೋಡಿ ಅಥರ್ವನ ಹೆಂಗೆ ಇದು ಮಾಡ್ತಾಯಿದ್ದೆ, ನಾವು ಫೋಟೋ ತೊಗೊಳ್ಳೋಣ ಅಂತ ಅಂದ್ಕೊಂಡು ಅಷ್ಟು ಚೇಷ್ಟೆ ಮಾಡ್ತಾ ಇದ್ದಾನೆ. ಸೊ ಅದೆಲ್ಲ ಆಗಿ ರೆಡಿ ಎಲ್ಲ ಆಗಿ ಎಲ್ಲರೂ ಹೊರಟ್ವಿ ಫೈನಲಿ ಹೋಗೋಣ ಅಂತ ಅಂದ್ಬಿಟ್ಟು. ವೆದರು ಸದ್ಯ ಕೂಲಾಗಿತ್ತು, ಮಳೆ ಬಂತು ಬಂದಿಲ್ಲ. ಸೊ ನಾನು ಎಲ್ಲಿ ಮಳೆ ಬರುತ್ತೆ ಅಂತ ಅಂದ್ಕೊಳ್ತಾ ಇದ್ದೆ. ರಮ್ಯಾ ಕೂಡ ಅವಳಿಗೆ ವ್ಲಾಗ್ ಬೇಕು ಅಂತ ಹೇಳ್ಬಿಟ್ಟು ಫೋ ವಿಡಿಯೋ ಶೂಟ್ ಮಾಡಿಸ್ಕೊತಾಯಿದ್ರು. ಅಷ್ಟರಲ್ಲಿ ನವೀನ್ ಹಾಗೆ ಶಿವು ಅವರು ಕಾರ್ ಪಾರ್ಕಿಂಗ್ ಮಾಡ್ತಾಯಿದ್ರು. ಅವ್ರ ಭಾವ ಶಿವುಗೆ ಇನ್ಸ್ಟ್ರಕ್ಟ್ ಮಾಡ್ತಾಯಿದ್ರು ಕಾರ್ ಪಾರ್ಕ್ ಮಾಡಲಿಕ್ಕೆ. ಅಷ್ಟರಲ್ಲಿ ಫಂಕ್ಷನ್ ನಡೀತಾ ಇತ್ತಲ್ಲ, ಸೊ ನಾವು ಕೂಡ ರೀಚ್ ಆದ್ವಿ ಅಲ್ಲಿಗೆ. ಒಂದು ಸ್ವಲ್ಪ ಹೊತ್ತು ಅವ್ರಿಗೂ ಕೂಡ ನಾವು ವಿಶ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲಿ ಇದ್ದು ಅದಾದಮೇಲೆ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಊಟ ಎಲ್ಲ ಮುಗಿಸಿ ಫೈನಲಿ ಹೊರಟ್ವಿ. ಅಲ್ಲಿ ಒಬ್ಬರು ಗುರುಗಳು ಬಂದಿದ್ದರು. ಸೊ ಅವ್ರದ್ದು ಆಶೀರ್ವಾದ ಎಲ್ಲ ತೊಗೊಂಡಿದ್ದಕ್ಕೆ ಅವರು ಅದು ಭಂಡಾರದ ಹಣೆಗಿಟ್ಟಿದ್ದಾರೆ. ಸೊ ಅದು ಅಳ್ಸೋದು ಬೇಡ ಅಂತ ಅಂದ್ಬಿಟ್ಟು ಯಾರೂ ಅಳಿಸಿಲ್ಲ. ಹಾಗೆ ಮೀನಾ ಬಜಾರ್ಗೆ ಬಂದ್ವಿ. ರಮ್ಯಾ ಆ್ಯಕ್ಚುಲಿ ಬ್ಲೌಸ್ ಸ್ಟಿಚ್ಗೆ ಕೊಡ್ಲಿಕ್ಕೆ ಹೋಗಿದ್ದಾಳೆ. ನಾವು ಅಷ್ಟರಲ್ಲಿ ಚಿಂಟುಗೆ ಸರಿ ಅವಳು ಬ್ಲೌಸ್ ಸ್ಟಿಚ್ಗೆ ಕೊಡೋಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಅವಳು ಇದು ಮಾಡ್ತಾಯಿದ್ಲು. ಸೊ ಆಯಿತು ನೋಡೋಣ ಬಾ ಅಂದ್ಬಿಟ್ಟು ನಾವು ಅವಳ ಜೊತೆ ಹೋದ್ವಿ ಅಷ್ಟು ದೂರ. ಅದಾದಮೇಲೆ ಅವಳು ಮಾಮೂಲಿ ನಾವು ಮೋತಿ ಫ್ಯಾಷನ್ನಲ್ಲಿ ವರ್ಕ್ ಮಾಡಿಸ್ತೀವಲ್ವ ಬ್ಲೌಸು, ಸೊ ಅಲ್ಲಿಗೆ ಹೋದ್ವಿ. ಅದಾದಮೇಲೆ ಅಲ್ಲಿ ಬಂದು ಅವಳು ನೀವು ಹೋಗಿರಿ ಅಂತಂದ್ಲು. ಸೊ ನಾನು ಚಿಂಟುಗೆ ಲೆಹಂಗಾ ಸ್ಟಿಚ್ ಮಾಡಿಸ್ಬೇಕು. So H K G N ಫ್ಯಾಬ್ರಿಕ್ಸ್ಗೆ ಬಂದ್ವಿ. ನೀನು ಮೆಷರ್ಮೆಂಟ್ ಕೊಡ್ತಾಯಿರು, ಎಲ್ಲರೂ ಒಂದೇ ಕಡೆ ಇದ್ದರೆ ಬೇಗ ಕೆಲಸ ಮುಗಿಯಲ್ಲ ಅಂತ ಹೇಳಿಬಿಟ್ಟು. ಸೊ ಅಲ್ಲಿ ಚಿಂಟುಗೆ ಯಾವ ಥರ ಲೆಹೆಂಗಾ ನಾವು ಸ್ಟಿಚ್ ಮಾಡಿಸೋದು ಅಂತ ಅಂದ್ಬಿಟ್ಟು ಸುಮಾರು ಫ್ಯಾಬ್ರಿಕ್ಸ್ ನೋಡ್ತಾ ಇದ್ದೀನಿ. ನನಗೆ ಅದರಲ್ಲಿ ತುಂಬಾ ಇಷ್ಟ ಆಗೋದು ಯಾವುದು ಇಷ್ಟ ಆಗುತ್ತೆ ಅಂತ ಸುಮಾರು ನೋಡ್ತಾ ಇದ್ದೀನಿ. ತುಂಬ ಕಲೆಕ್ಷನ್ಸ್ ಇತ್ತು, ಯಾವ್ದು ನೋಡೋದು ಯಾವ್ದು ಬಿಡೋದು ಅಂತ ಹೇಳ್ಬಿಟ್ಟು ಚಿಂಟುಗೆ ನಾನು ಸಜೆಸ್ಟ್ ಮಾಡ್ತಾಯಿದ್ದೆ, ಯಾವುದನ್ನು ಸ್ಟಿಚ್ ಮಾಡಿಸ್ತೀಯ ಚಿಂಟು ನೋಡು, ಅವಳಿಗೆ ಕಲರ್ ಯಾವುದು ಸೆಲೆಕ್ಷನ್ ಆಗುತ್ತೆ, ಮಮ್ಮಿ ನೀವೇ ಹೇಳಿ ಯಾವ್ದು ಬೇಕು ಅಂತ ಅಂತ ಇದ್ಲವಳು. ಸೊ ನಾನು ಅದರಲ್ಲೂ ಅವಳಿಗೆ ನಾನು ಯಾವ ಥರ ಕಲರ್ಸ್ ಅದರಲ್ಲಿ ಟ್ರೆಂಡಿಂಗ್ ಕಲರ್ಸನ್ನು ಚಾಯ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಸುಮಾರು ತೋರಿಸ್ತಾಯಿದ್ರು ಅವರು ತೆಗೆದು ತೆಗೆದು. ನಾನು ಅದರಲ್ಲಿ ಫ್ಯಾಬ್ರಿಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ H K G N fabrics, Meena Bazaar, ಮಾಮೂಲಿ ಮೇಯ್ನ್ ರೋಡಲ್ಲೇ ಬರುತ್ತೆ. ಆ ಮೇಯ್ನ್ ರೋಡಲ್ಲೇ ಲೆಫ್ಟಿಗೆ ಸಿಗುತ್ತೆ ಮಸ್ಜಿದ್ ಕಡೆಯಿಂದ ಬಂದರೆ. ಸೊ ತುಂಬಾ ಚೆನ್ನಾಗಿದೆ, ವೆರೈಟಿ ಆಫ್ ಫ್ಯಾಬ್ರಿಕ್ಸ್ ಇತ್ತು. ಸೊ ನಾನು ಬಂದು ಅಂದರೆ ಒಂದು ಮೀಟರ್ಗೆ ಮೀಟರ್ ಲೆಕ್ಕ ಇರುತ್ತೆ, ಸಿಕ್ಸ್ ಮೀಟರ್ಸ್ ತೊಗೊಂಡೆ. ನನಗೆ ಫುಲ್ ಸ್ಲೀವ್ಸ್ ಅವಳಿಗೆ ಅದು ಸ್ಟಿಚ್ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಕಲೆಕ್ಷನ್. ನಿಮಗೂ ಯಾರಿಗಾದ್ರೂ ಬೇಕಂತ ಹೇಳಿದರೆ ಓ ನೀವು ಕೂಡ ಈ ಅಂಗಡಿಗೆ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಬ್ರೈಡಲ್ದು ಕೂಡ ಇತ್ತು. ನಾನು ಬ್ರೈಡಲ್ ಅಷ್ಟೊಂದು ಹೆವಿ ಇರೋದು ಬೇಡ, ವರ್ಕ್ ನನಗೆ ಚೆನ್ನಾಗೂ ಇರಬೇಕು ಮತ್ತು ಸ್ವಲ್ಪ ತುಂಬ ಹೆವಿ ಅಂತಲೂ ಅನಿಸ್ಬಾರ್ದು, ತುಂಬ ಸಿಂಪಲ್ ಅಂತಲೂ ಅನಿಸ್ಬಾರ್ದು, ಆ ಥರ ಇರಬೇಕು ನನಗೆ ಫ್ಯಾಬ್ರಿಕ್ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀನಿ. ಸೊ ಸುಮಾರು ಅವರೂ ತೋರಿಸಿದ್ರು, ವೈನ್ ಕಲರ್, ಮರೂನ್ ಕಲರು ಮತ್ತು ಲ್ಯಾವೆಂಡರ್ ಕಲರ್ ಆಗಿರ್ಬೋದು, ಪಿಂಕ್ ಕಲರು, ಸುಮಾರು ಕಲರ್ ವೆರೈಟಿನ ತೋರಿಸ್ತಾಯಿದ್ರು. ಸೊ ಚಿಂಟು ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಆಮೇಲೆ ರಮ್ಯಂಗೂ ಕಾಲ್ ಮಾಡಿದೆ, ಬಾಮ್ಮ ಇಲ್ಲಿದ್ದೀವಿ, ಮುಗಿತಾ ನಿಂದು ಅಂತ ಅಂದ್ಬಿಟ್ಟು. ಸೊ ನಾವು ಅಷ್ಟರಲ್ಲಿ ನೋಡ್ತಾ ಇದ್ವಲ್ವ, ಅವಳು ಬರ್ತೀನಿ ಇನ್ನೊಂದು ಐದು ನಿಮಿಷ ಆಯಿತು ಅಂತ ಅಂದ್ಬಿಟ್ಟು. ಸೊ ನಾನು ಫೈನಲಿ ಏನಂತ ಹೇಳಿದ್ರೆ ಎರಡನ್ನು ಸೆಲೆಕ್ಟ್ ಮಾಡಿಟ್ಟಿದ್ದೆ ಚಿಂಟು. ಸೊ ಲೆಹೆಂಗಾ ಸ್ಟಿಚಿಂಗ್ ನಮಗೆ ಕ್ಯಾನ್ ಇದು ಕ್ಯಾನ್ವಾಸ್ ಅದೆಲ್ಲ ಹಾಕಿ ಸ್ಟಿಚ್ ಮಾಡೋದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದರು. ಸೊ ಅದು ಹಾಕಿದ್ರೇ ಫ್ರಿಲ್ಲೆಲ್ಲ ಚೆನ್ನಾಗಿ ಕಾಣೋದು. ಸೊ ಸ್ಟಿಚಿಂಗ್ ಕೂಡ ಇವರೇ ಮಾಡಿಕೊಡ್ತಾರೆ. ಹಾಗೆ ಬ್ಲೌಸ್ ವರ್ಕ್ ಕೂಡ ಇವರಲ್ಲಿ ಅವೈಲಬಲ್ ಇದೆ. ಸೊ ನಿಮಗೂ ಬೇಕು ಅಂತ ಹೇಳಿದರೆ ಈ ಎಚ್ ಎಚ್ ಕೆ ಜಿ ಆರ್ಗೆ ವಿಸಿಟ್ ಮಾಡಿ ನೀವು ಕೂಡ ಬೈ ಮಾಡ್ಬೋದು. ಲೆಹೆಂಗಾ ಅಷ್ಟೇ ನಾನು ತುಂಬ ಇವ್ರದ್ದು ನೋಡಿದ್ದೆ. ಸೊ ನಾನು ಇಲ್ಲೇ ಸ್ಟಿಚ್ ಮಾಡಿಸೋಣ, ಇಲ್ಲೇ ತೊಗೊಂಡು ಅನ್ನೋ ಒಂದಿದ್ರಿಂದ ಇಲ್ಲಿಗೆ ಬಂದೆ. ಫೈನಲಿ ಅವಳದು ಯಾವುದು ಲೆಹೆಂಗಾಗೆ ನಾನು ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡಿ ಕಟ್ ಮಾಡಿಸಿದ್ದು ಕೂಡ ಆಯಿತು. ಸೊ ತೊಗೊಂಡ್ವಿ, ಅಲ್ಲೇ ಕೂಡ ಸ್ಟಿಚಿಂಗು ಕೊಟ್ಟಿದ್ದೀನಿ. ಸೊ ಅವಳು ಮೆಷರ್ಮೆಂಟ್ ಎಲ್ಲ ಕೊಟ್ಟಲು ಅಲ್ಲೇ. ಸೊ ಫೈನಲಿ ನಮ್ಮದು ಚಿಂಟುದು ಕೂಡ ಔಟ್ಫಿಟ್ ರೆಡಿ ಆಯಿತು ರಮ್ಯಾ ಮನೆ ಗೃಹ ಪ್ರವೇಶಕ್ಕೆ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೂ ಏನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.